ಹೊರಟು ಆ ಬೀದಿಲಿ ಸಾರ್ತಾ ಬತ್ತವ್ರೆ, ಏನ್ರಯ್ಯ ಜನ ನೀವು ಅಂತ ಧರ್ಮಾತ್ಮನ ನೀವು ಏನಂದ್ರೆ ನೀವು ಅಂತ ಧರ್ಮಾತ್ಮನ ಏನಂದ್ರಿ, ಜಿಪುಣ ಕೊಡುವುದಿಲ್ಲ ಅಂದ್ರಿ. ನೋಡಿ, ಹೋದ ತಕ್ಷಣ ಹತ್ತು ಸಾವಿರ ರೂಪಾಯಿ ಚೆಕ್ ಕೊಟ್ಟವನೆ, ಇದು ಅಡ್ವಾನ್ಸ್, ಇದು ಅಡ್ವಾನ್ಸು. ಇನ್ನೇನಂತ ಹೇಳೋಂಗ್ ಗೊತ್ತವನು, ದೇವಸ್ಥಾನ ಕಟ್ಟಡ ಪೂರ್ತಿ ಆಗೋತ್ತಿಗೆ ನಾನು ಹತ್ತು ಲಕ್ಷ ಲೆಕ್ಕ, ಹತ್ತು ಸಾವಿರ ಬಿಟ್ಟು ಬಾಕಿ ಚೆಕ್ ಕೊಡ್ತೀನಿ ಅಂತ ಹೇಳೋನೆ ಅಂತ ಹೇಳ್ಕೊ ಬಂದ್ಬಿಟ್ರು. ಇಡೀ ಊರ್ ಜನಕ್ಕೆ ಆಕಾಶ ಕಾಳು ತಲೆ ಮೇಲೆ ಬಿದ್ದಂಗೆ ಆಗೋಯ್ತು. ಅದ್ಯಾವ ಮಂಕು ಬೂದಿ ಎರ್ಚ್ಬಿಟ್ರು ಈ ಗುರುಗಳು ಅವನಿಗೆ. ಎಲ್ಲ ಹೊಗಳದ್ದೇ ಹೊಗಳದ್ದು, ಪರವಾಗಿಲ್ಲ, ಏ ನಾವು ತಪ್ಪು ತಿಳ್ಕೊಂಡಿದ್ದ ಬಡ, ಕೇಳುವ ಥರದಲ್ಲಿ ಕೇಳ್ಬೇಕು, ಇವ್ನು ಯಾವನ ನೆಟ್ಟಗೆ ಕೇಳಿಲ್ಲ ಅಂತ ಎಲ್ರಿಗೂ ಹೇಳ್ಬಿಟ್ಟು ಗುರುಗಳೇನ್ ಮಾಡಿದ್ರು, ಸಂಜೆ ಐದು ಗಂಟೆ ಗಂಟೆ ಊರು ತುಂಬ ಹೇಳ್ಬಿಟ್ಟು ಐದು ಗಂಟೆ ಫೋನ್ ಸ್ವಿಚ್ ಆಫ್ ಮಾಡ್ಕೊ ಎದ್ಬಿಟ್ರು. ಅದಕ್ಕೆ ಇವ್ನು ಆರು ಗಂಟೆಗೆ ಫೋನ್ ಮಾಡ್ತಾನೆ, ಸ್ವಿಚ್ ಆಫು. ಜೀವ ಡವ ಡವ ಅಂತದ, ಅಕೌಂಟಲ್ಲಿ ದುಡ್ಡು ಅದೇ ಕಣಪ್ಪ, ಗೋರ್ಗಿರ್ಕೊಬಿಟ್ಟ ಅವ್ನ ಮನ್ಕನಾಗ, ಮಗನ ಹುಡುಕ್ಲ ಅವ್ನ ಮನ್ಕನಾಗ ಎಲ್ಲ ಬಂದಿದ್ನಲ್ಲ ಅವನು ಕಳ್ಳನ ಮಗ, ಎಂತ ಕೆಲಸ ಮಾಡ್ದ ಬುಟ್ಟನ ಅವನ ಆದ್ದಾಲಿ ಅಂತ ಹೊರಟ. ಊರ್ ಬೀದಿಲ್ ಬತ್ತಾವ್ರೆ, ಅಲ್ಲೊಂದ್ ಮನೆ, ಅವರು ಓಡ್ ಬಂದ್ರು, ಬುದ್ಧಿ ಬನ್ನಿ ಬನ್ನಿ, ಏ ಹಾಲ್ ಕಾಯಿಸ್ಕೊಬರ ಗುರು, ಹಾಲ್ ಕಾಯಿಸ್ಕೊಬ ಗೌಡ್ರಿಗೆ, ಅಪ್ಪ ನಿನ್ ಗುಣ ಗೊತ್ತಿಲ್ಲ ನಾನು ಬೈದ್ಬಿಟ್ಟೆ ಕಣಯ್ಯ, ಎಂತ ಧರ್ಮಾತ್ಮ ನೀನು, ಹತ್ತು ಲಕ್ಷ ರೂಪಾಯಿ ಕೊಡ್ತಾ ಇದ್ದೀನಿ ನಮ್ಮೂರ್ ದೇವಸ್ಥಾನಕ್ಕೆ, ನಿನ್ನ ಮಕ್ಳು ಚೆನ್ನಾಗಿರ್ಲಿ, ನಿನ್ನ ಮನೆ ಚೆನ್ನಾಗಿರ್ಲಿ, ನಿನ್ನ ಮೊಮ್ಮಕ್ಳು ಚೆನ್ನಾಗಿ. ಪ್ರತಿ ಮನೆಯವರು ಹೊಗಳದ್ದೇ ಹೊಗಳದ್ದ ಅವನ್ನ. ಸಂಜೆ ಗಂಟೆ ಹುಡುಕ್ತಾನೆ ಗುರುಗಳೆಲ್ಲೂ ಸಿಗ್ತಾ ಇಲ್ಲ. ಊರ್ ಪ್ರತಿ ಮನೆನೂ ಭೇಟಿ ಮಾಡ್ದ, ಅವಯ್ಯ ಬನ್ನ ಅವಯ್ಯ ಬನ್ನ ಅಂತ ಇವನ್ ಕೇಳಿದ್ರೆ, ಎಂತ ಪುಣ್ಯಾತ್ಮ ನೀನ್ ಬಾ, ಬಣ್ಣ ಒಳಗ್ ಕೂತ್ಕೋ, ಬನ್ನಿ ಕೂತ್ಕೊಳ್ಳಿ, ಒಂಚೂರು ಊಟ ಮಾಡಿ. ಹೊಗಳಿಕೆ ಕೇಳಿ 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 ಮನ್ಸು ತುಂಬ ಬಂದ್ಬಿಡ್ತು ಅವನಿಗೆ. ಊರ್ ಕೊನೆಗೆ ಬಂದ್ರು, ಏಳು ಗಂಟೆಗೆ ಸರಿಯಾಗಿ ಆ ಗುರುಗಳ ಫೋನ್ ಮೊಬೈಲ್ ಸ್ವಿಚ್ ಆನ್ ಮಾಡಿದ್ರು. ಫೋನ್ ಮಾಡ್ದ, ಗುರುಗಳೇ ಎಲ್ಲಿದ್ದೀರಿ? ಬಾಪ ನೀನ್ ಚೆಕ್ ಹಿಡ್ಕ ಊರಾಚೆ ನಿಂತು ನಿಸ್ಕೊಂಡು ಹೋಗು ಅಂದ್ರು. ಓಡ್ ಬಂದು ಅಡ್ಡ ಬಿದ್ಬಿಟ್ಟ, ಬುದ್ಧಿ ಇಷ್ಟು ವರ್ಷ ನಾನು ಕೂಡಿಟ್ಟಣ, ಮಾಡಿಸಿಟ್ಟ ಚಿನ್ನ, ವಜ್ರ ವೈಡೂರ್ಯ ಯಾವುದೂ ಕೊಡದೇ ಇರೋ ಸಂತೋಷವ ಸುಮ್ಮನೆ ಅಂತ ಇಸ್ಕೊಂಡು ಚೆಕ್ ಕೊಟ್ಬಿಡ್ತಲ್ಲ ಸ್ವಾಮಿ. ಊರ್ ಜನವೆಲ್ಲ ಬೈತಿದ್ರು, ಕೃಪಣ, ಕೆಟ್ಟವನು, ನೀಚ, ದುಷ್ಟ ಅಂತ ಬೈತಿದ್ರು. ಇವತ್ತು ಅಂಥವ್ರ ಬಾಯಲ್ಲಿ ನಾನು ಹೊಗಳುವಂಗ್ ಮಾಡ್ಬಿಟ್ಟಲ್ಲಪ್ಪ ನೀನು. ಅದಕ್ಕೆ ಅವ್ರು ಹೇಳಿದ್ರು, ಗುರುಗಳು ನಾನಲ್ಲ ಕಣ ಹೊಗಳುವಂಗ್ ಮಾಡಿದ್ದು, ನೀನ್ ಕೊಟ್ಟಿದ್ಯಲ್ಲ ಇದೊಂದು ಚೆಕ್ಕು, ಇದೊಂದೇ ಕಣಯ್ಯ ಅಂದ್ರು. ಹಾಗಂದ ಗುರುಗಳೇ, ಅದ್ರ ಜೊತೆಗೆ ಒಂಬತ್ತು ಲಕ್ಷ ತೊಂಬತ್ತು ಸಾವಿರ ಬರ್ಕೊಬಿಡಿ, ಹತ್ತು ಲಕ್ಷ ನಿಜವಾಗ್ಲೂ ಕೊಟ್ಬಿಡ್ತೀನಿ ಇವತ್ತು ಅಂದ.